ಪ್ರತ್ಯೇಕ ಸಚಿವಾಲಯ, ಸಿಎಂ ಸಿದ್ದರಾಮಯ್ಯ ಪುನರುಚ್ಚಾರ. ಒತ್ತುವರಿಯಾಗಿದ್ದ ಬೇಲೂರು ತಾಲೂಕಿನ ಅರೇಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಜಾಗಕ್ಕೆ ಪಂಚಾಯಿತಿ ವತಿಯಿಂದ ಕಲ್ಲು ಕಂಬ ಹಾಕಿ ತೆರವು ಕಾರ್ಯಾಚರಣೆ ಕೈಗೊಳ್ಳಲಾಯಿತು. ಬೇಲೂರು ತಾಲೂಕಿನ ಅರೇಹಳ್ಳಿ ಪಂಚಾಯಿತಿ ವ್ಯಾಪ್ತಿಯ ಸರ್ವೆ ನಂಬರ್ 13ರ ಸಂತೆ ಮೈದಾನ ಜಾಗ ಖಾಸಗಿ ವ್ಯಕ್ತಿಗಳಿಂದ ಒತ್ತುವರಿಯಾಗಿದ್ದು ಖುಲ್ಲಾ ಮಾಡಿಸಿ ಪಂಚಾಯಿತಿ ತನ್ನ ಸುಪರ್ದಿಗೆ ತೆಗೆದುಕೊಳ್ಳಬೇಕೆಂದು ದಲಿತ ಸಂಘರ್ಷ ಸಮಿತಿಯ ಜಿಲ್ಲಾ ಸಂಚಾಲಕ ನಿಂಗರಾಜ್ ನೇತೃತ್ವದಲ್ಲಿ ವಿವಿಧ ಪ್ರಗತಿಪರ ಸಂಘಟನೆಗಳು ಹಲವು ಬಾರಿ ಪ್ರತಿಭಟನೆ ನಡೆಸಿ ಸಂಬಂಧಪಟ್ಟ ಸ್ಥಳೀಯ ಶಾಸಕರಿಗೆ ಹಾಗೂ ಹಿರಿಯ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿದ್ದು ಯಾವುದೇ ರೀತಿ ಸೂಕ್ತ ಕ್ರಮ ಕೈಗೊಳ್ಳದ ಹಿನ್ನೆಲೆ ಕೆಲ ದಿನಗಳ ಹಿಂದೆ ಹಳ್ಳಿ ಸಂತೆ ನಿರ್ಮಾಣಕ್ಕಾಗಿ ಮೀಸಲಿಟ್ಟಿದ್ದ ಜಾಗದಲ್ಲಿ ಅಹೋರಾತ್ರಿ ಧರಣಿಗೆ ಮುಂದಾಗಿದ್ದರು. ಧರಣಿಯ ಕಾವು ಹೆಚ್ಚಾದಂತೆ ಸ್ಥಳಕ್ಕಾಗಮಿಸಿದ ಡಿವೈಎಸ್ಪಿ ಹಾಗೂ ಕಾರ್ಯನಿರ್ವಾಹಕ ಅಧಿಕಾರಿ ಪ್ರತಿಭಟನಾಕಾರರ ಮನವಿಯನ್ನ ಆಲಿಸಿ ಆದಷ್ಟು ಬೇಗ ಕಾನೂನು ಅಡಿಯಲ್ಲಿ ಕ್ರಮ ಕೈಗೊಳ್ಳುವ ಬಗ್ಗೆ ಭರವಸೆ ನೀಡಿದರು. ಈ ಹಿನ್ನೆಲೆ ಇಂದು ಸ್ಥಳಕ್ಕಾಗಮಿಸಿದ ತಾಲೂಕು ಕಾರ್ಯನಿರ್ವಹಣಾಧಿಕಾರಿ ವಸಂತಕುಮಾರ್ ಅವರ ನಿರ್ದೇಶನದ ಮೇರೆಗೆ ಪಂಚಾಯಿತಿ ಅಧಿಕಾರಿ ವರ್ಗದವರು ಸ್ಥಳೀಯ ಪೊಲೀಸ್ ಬಂದೋಬಸ್ತ್ನಲ್ಲಿ ಒತ್ತುವರಿ ಮಾಡಿದ್ದಾರೆ ಎನ್ನಲಾದ ಖಾಸಗಿ ವ್ಯಕ್ತಿಗಳ ಕಾನೂನಿನ ಅಡಿಯಲ್ಲಿ ತಡೆಯಾಜ್ಞೆ ತಂದಿರುವುದನ್ನು ಪರಿಗಣಿಸಿ ಅವರಿಗೆ ಸೇರಿರುವ ಸ್ವತ್ತನ್ನ ಹೊರತುಪಡಿಸಿ ಉಳಿದ ಜಾಗ ಸುತ್ತಲೂ ಕಲ್ಲು ಕಂಬಗಳನ್ನು ಹಾಕುವ ಮೂಲಕ ತೆರವು ಕಾರ್ಯಾಚರಣೆ ನಡೆಸಿದ್ದಾರೆ. ಈ ವೇಳೆ ಸಂತೆ ಮೈದಾನದ ಜಾಗವನ್ನ ಒತ್ತುವರಿ ಮಾಡಿದ್ದಾರೆ ಎನ್ನಲಾದ ಜುಬೇರ್ ಅಹಮದ್ ಅಧಿಕಾರಿಗಳ ವಿರುದ್ಧ ಬೇಸರ ವ್ಯಕ್ತಪಡಿಸುತ್ತಾ ಮಾತನಾಡಿದ ಅವರು, ಸುಮಾರು ನೂರಾರು ವರ್ಷಗಳಿಂದ ಈ ಜಾಗ ನಮ್ಮ ಸ್ವಾಧೀನದಲ್ಲಿದ್ದು ಇಲ್ಲಿವರೆಗೂ ಪಂಚಾಯಿತಿ ಅಥವಾ ಕಂದಾಯ ಇಲಾಖೆ ಅಧಿಕಾರಿಗಳು ಒತ್ತುವರಿಯಾಗಿದೆ ಎಂದು ತಿಳಿಸಿಲ್ಲ. ಸಂತೆ ಮೈದಾನದ ಜಾಗ ಸರ್ವೆ ಕಾರ್ಯ ಮಾಡಿದ ನಂತರವೂ ಸರ್ವೆ ಅಧಿಕಾರಿಗಳು ಒತ್ತುವರಿಯಾಗಿದೆ ಎಂದು ಸ್ಕೆಚ್ ಅಥವಾ ಪೂರಕ ಮಾಹಿತಿ ನೀಡಿಲ್ಲ ಎಂದು ಆರೋಪಿಸಿದರು. ಅಲ್ಲದೆ ಸುಮಾರು 30 ವರ್ಷಗಳ ಹಿಂದೆ ಮುಖ್ಯ ರಸ್ತೆ ಮುಂಭಾಗ ನಮ್ಮ ಸ್ವಂತ ಹಕ್ಕಿನ ಜಾಗವನ್ನ ರಸ್ತೆಗಾಗಿ ಬಿಟ್ಟುಕೊಟ್ಟಿದ್ದರ ಪರ್ಯಾಯವಾಗಿ ಈ ಜಾಗವನ್ನ ನಮಗೆ ಮಂಡಲ ಪಂಚಾಯಿತಿ ಮಾತುಕತೆಯಲ್ಲಿ ನಡೆದಿದ್ದು ಅದರಂತೆ ನಮ್ಮ ಸ್ವಾಧೀನದಲ್ಲಿದೆ. ಹಾಗಾಗಿ ಈ ಹಿಂದೆ ನಿರ್ಧಾರವಾದಂತೆ ಮುಂದುವರಿಯಲು ನಮಗೂ ಅವಕಾಶ ಕಲ್ಪಿಸಿ ಎಂದು ಮನವಿ ಮಾಡುತ್ತಿದ್ದ ಪ್ರಸಂಗ ನಡೆದಿದೆ. HCN news, Belur.
ಕಾನೂನು ಹೇಳುತ್ತೆ ಅಲ್ವಾ ಸರ್? ಇದೆಯಾ ಇಲ್ವಾ ಸರ್? 100 ವರ್ಷದಿಂದ ಜಾಗ ನಮ್ಗಿದೆ, ಯಾರು ಬಂದು ಕೇಳಿಲ್ಲ ಇದುವರೆಗೆ. ಎಷ್ಟು ಸತಿ ಸರ್ವೆ ಆಗಿರ್ಬೋದು ಈ ರಸ್ತೆ ಮಾಡಬೇಕಾದ್ರೆ, ಇದು ಮಾಡಬೇಕಾದ್ರೆ ಎಷ್ಟು ಸತಿ ಸರ್ವೆ ಮಾಡಿಸಿದ್ದಾರೆ. ಒಂದು ಸತಿ ನಮಗೆ ಏನು ನೋಟಿಸ್ ಕಳಿಸಿಲ್ಲ. ನಾವು ಕೇಳ್ತಾ ಇದ್ದು ಏನಂತ ಹೇಳಿದ್ರೆ, ರಸ್ತೆದಲ್ಲಿ ನಮ್ಮ ಜಾಗ ಇದೆ, 2 ಸರ್ವೆ ನಂಬರಲ್ಲಿ ನಮ್ದು ಜಾಗ ಇದೆ. ಆ ಜಾಗ ಪರ್ಯಾಯವಾಗಿ ನಮಗೆ ಇಲ್ಲಿ ಆ ಕಾಲದಲ್ಲಿ ಅನ್ನೇಗೌಡರು ಇದ್ರಲ್ಲ ಚೇರ್ಮನ್, ಅವರು ನಮಗೆ ಜಾಗ ಕೊಟ್ಟಿದ್ರು. ಅದು ಪರ್ಯಾಯವಾಗಿ ನೀವು ಇಲ್ಲಿ ಬೇಲಿ ಹಾಕೊಳ್ಳಿ ಅಂತ. ನಮ್ಮ ತಪ್ಪು ಏನಂತ ಹೇಳಿದ್ರೆ ಆವತ್ತು ಮರ್ತ್ಕೊಂಡಿಲ್ಲ, ಅವರು ಮರ್ತ್ಕೊಟ್ಟಿದ್ರು. ನಾಲ್ಗೆ ಮೇಲೆ ಅವರು ಮಾತು ಹೇಳಿದ್ರು.